ನಾನು ಸಣ್ಣ ಇದ್ದೀನಿ, ಬೇರೆ ಯಾರಾದರೂ ಫಿಟ್ ಆಗಿ ಚೆನ್ನಾಗಿರೋರನ್ನ ನೋಡಿದರೆ ಜಲಸಿ ಆಗುತ್ತೆ, ಜೊತೆಗೆ ಅವ್ರ ಮೇಲೆ ಅಟ್ರ್ಯಾಕ್ಟ್ ಆಗ್ತೀನಿ, ಯಾಕೆ ಈ ಥರ? ಒಬ್ಬರು ಪ್ರಶ್ನೆ ಮಾಡಿದ್ದಾರೆ ಕಮೆಂಟಲ್ಲಿ. ನೋಡಿ ಬ್ರದರ್, ಇದು ನಿಮ್ಮದು ಒಬ್ಬರದೇ ತೊಂದರೆ ಅಲ್ಲ, ಈ ಥರ ಸುಮಾರು ಜನ ಇದ್ದಾರೆ. ಕೆಲವೊಬ್ಬರು ತುಂಬ ಸಣ್ಣ ಇರ್ತಾರೆ, ದಪ್ಪ ಇರೋರನ್ನ ನೋಡಿ ಅವ್ರ ಥರ ನಾವು ದಪ್ಪ ಇರಬೇಕಾಗಿತ್ತಲ್ವಾ ಅಂತ ಅನಿಸುತ್ತೆ. ದಪ್ಪ ಇರೋರು ಏನು ಅನ್ಕೊತಾರೆ, ಸಣ್ಣ ಇರೋರನ್ನ ನೋಡಿ ನಾವು ಅವ್ರ ಥರ ಇರ್ಬೋದಿತ್ತಲ್ವಾ ಅಂತ ಅನಿಸುತ್ತೆ. ಒಬ್ಬ ವ್ಯಕ್ತಿ ಬಡವ ಖುಷಿಯಾಗಿದ್ದ ಅಂತಂದರೆ ಆ ವ್ಯಕ್ತಿನ ಶ್ರೀಮಂತ ವ್ಯಕ್ತಿ ನೋಡಿ ನಮಗೆ ಯಾಕೆ ಆ ಥರ ಖುಷಿ ಇಲ್ಲ ಅಂತ ಅನ್ಕೊತಾರೆ. ಅದೇ ಒಬ್ಬ ಬಡವ ವ್ಯಕ್ತಿ ಶ್ರೀಮಂತ ವ್ಯಕ್ತಿನ ನೋಡಿ ಅವ್ರ ಹತ್ರ ಎಷ್ಟು ದುಡ್ಡಿದೆ ಅಲ್ವಾ, ನಮ್ಮ ಹತ್ರನೂ ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ ಅನ್ಕೊತಾರೆ. ನೋಡಿ, ಈ ಥರ ಯಾಕೆ ವ್ಯಕ್ತಿಯ ಮನಸ್ಸಲ್ಲಿ ಕೆಲವೊಂದು ಯೋಚನೆಗಳು ಹುಟ್ಟುತ್ತವೆ ಅಂತಂದರೆ, ಅವರು ಅವ್ರ ಲೈಫನ್ನು ಬಿಟ್ಟು ಬೇರೆಯವ್ರ ಲೈಫನ್ನೇ ಅಬ್ಸರ್ವ್ ಮಾಡ್ತಿರ್ತಾರೆ, ಬೇರೆಯವ್ರ ಜೀವನದ ಮೇಲೆ ಫೋಕಸ್ ಮಾಡ್ತಿರ್ತಾರೆ. ನೋಡಿ ಬ್ರದರ್, ನಾನು ಹೇಳೋದೇನು ಅಂತಂದರೆ, ಇವಾಗ ನೀವು ಸಣ್ಣ ಇದ್ದೀರಾ ಅಂತಂದರೆ ಏನೂ ತೊಂದರೆ ಇಲ್ಲ. ಅದರಿಂದ ಏನು ತೊಂದರೆ ಇದೆ ಹೇಳಿ? ನಿಮಗೇನಾದ್ರು ಆರೋಗ್ಯಕ್ಕೆ ಸಮಸ್ಯೆ ಇದೆಯಾ? ನಿಮಗೇನಾದ್ರು ಜೀವನಕ್ಕೆ ಏನಾದ್ರು ಸಮಸ್ಯೆ ಇದೆಯಾ? ಬೇರೆಯವರು ಆಡ್ಕೊತಾರೆ ಅಂತಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಜನ ಮಾತಾಡೋ ಜನ ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ಇದನ್ನು ಮೈಂಡಲ್ಲಿ ಒಂದು ಫಿಕ್ಸ್ ಮಾಡ್ಕೊಂಬಿಡಿ. ಯಾರೂ ನನಗೇನು ಮಾತಾಡಬಾರ್ದು ಅಂತ ನೀವು ಯಾವತ್ತೂ ಅನ್ಕೋಬೇಡಿ. ಯಾಕೆಂದರೆ ಜನರ ಮೆಂಟ್ಯಾಲಿಟಿ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನಿಮ್ಮ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ. ನೋಡಿ ಬ್ರದರ್, ಈಗ ನಿಮ್ಮ ಫೇಸ್ ಏನಿದೆ, ನಿಮ್ಮ ಒಂದು ಬಾಡಿ ಏನಿದೆ, ನಿಮ್ಮ ಒಂದು ಬ್ರೈನ್ ಏನಿದೆ, ನಿಮ್ಮ ಒಂದು ಮನಸ್ಸೇನಿದೆ, ನೀವು ಯಾವ ರೀತಿ ಯೋಚನೆ ಮಾಡ್ತಾ ಇರ್ತೀರಲ್ವಾ, ಅದು ನೀವು ಇದ್ದ ಹಾಗೆ ಪ್ರಪಂಚದಲ್ಲಿ ಬೇರೆ ಯಾರೂ ಇರೋದಿಲ್ಲ. ನೀವು ಮಾಸ್ಟರ್ ಪೀಸ್. ಇದು ಒಂದು ಅರ್ಥ ಮಾಡ್ಕೊಂಡ್ಬಿಡಿ. ನೀವು ಬೇರೆಯವ್ರಂಗೆ ಆಗಕ್ಕೆ ಹೋಗ್ತೀನಿ ಅಂತಂದರೆ, ಬೇರೆಯವ್ರನ್ನ ಕಾಪಿ ಮಾಡ್ತೀರಿ ಅಂತಂದರೆ ಅವರು ನೀವಾಗ್ತೀರಾ. ನೀವೆಲ್ಲಿ ಹಾಗಾದರೆ? ನಿಮ್ಗೇನಾದರೂ ಸಣ್ಣ ಇರೋದ್ರಿಂದ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಅದಕ್ಕೆ ನೀವು ಬೇರೆ ದಾರಿಗಳಿದ್ದಾವೆ, ಅವನ್ನ ಹುಡ್ಕೋಬೋದು. ಬಟ್ ನೀವು ಸುಮ್ಮನೆ ಯಾರೋ ಜನ ನಾಲ್ಕು ಮಾತಾಡ್ತಾ ಇದ್ದಾರೆ, ಅವರಿಗೋಸ್ಕರ ನಾನು ಬದಲಾಗಬೇಕು, ದಪ್ಪ ಆಗಬೇಕು ಅಂತ ಯಾವತ್ತಿಗೂ ಅನ್ಕೋಬೇಡಿ. ಸಣ್ಣ ದಪ್ಪ ಪ್ರಶ್ನೆ ಅಲ್ಲ, ನೀವು ಹೇಗೆ ಬದುಕ್ತೀರಾ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ನೋಡಿ, ಈ ಒಂದು ಸಮಾಜದಲ್ಲಿ ಎರಡು ರೀತಿಯ ಜನ ಇರ್ತಾರೆ. ಕೆಲವೊಬ್ಬರು ತುಂಬ ಲೋ ಮೆಂಟಾಲಿಟಿ. ಅವ್ರೇನೆಂದರೆ ಹೊರಗಿನ ಒಂದು ಅಲಂಕಾರ ಏನಿದೆ ಅಲ್ವಾ, ನಮ್ಮ ಒಂದು ಹೊರಗಿನ ಒಂದು ಬಣ್ಣ ಏನಿದೆ ಅಲ್ವಾ, ಹೊರಗಿನ ಒಂದು ಆ ಲೈಫ್ ಏನಿದೆ ಅಲ್ವಾ, ಅದನ್ನು ನೋಡಿ ಮಾತಾಡ್ತಾ ಇರ್ತಾರೆ. ಇನ್ನು ಕೆಲವೊಬ್ರು ಇರ್ತಾರೆ ಸ್ವಲ್ಪ ಬುದ್ಧಿವಂತರು, ಹೃದಯವಂತರು ಅಂತಲೇ ಹೇಳ್ಬೋದು. ಅವರು ಮನಸ್ಸನ್ನು ನೋಡ್ತಾರೆ, ನಿಮ್ಮ ಒಂದು ಆ್ಯಕ್ಟಿವಿಟೀಸನ್ನು ನೋಡ್ತಾರೆ, ನಿಮ್ಮ ಒಂದು ಬಿಹೇವಿಯರ್ ಯಾವ ಥರ ಇದೆ ಅನ್ನೋದನ್ನು ನೋಡ್ತಾರೆ, ಅದನ್ನು ಇಷ್ಟಪಡ್ತಾರೆ. ನಿಮ್ಮ ಕ್ಯಾರೆಕ್ಟರ್ನ ನೋಡಿ ಯಾರು ನಿಮ್ಮನ್ನು ಇಷ್ಟಪಡ್ತಾರಲ್ವಾ, ಅವ್ರ ಮೇಲೆ ಫೋಕಸ್ ಮಾಡಿ ಅಷ್ಟೇ, ಅವ್ರ ಜೊತೆ ಚೆನ್ನಾಗಿರಿ. ನಿಮ್ಮ ಬಾಡಿ ನೋಡಿ ಯಾರಾದರೂ ಮಾತಾಡ್ತಾರೆ ಅಂದರೆ ಅವರೆಲ್ಲ ಫೇಕ್ ಪೀಪಲ್, ಅವ್ರನ್ನ ಸ್ವಲ್ಪ ದೂರನೇ ಇಟ್ಬಿಡಿ. ಅವರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಮಾತಾಡ್ತಾ ಇದ್ದಾರೆ ಅಂತಲೇ ಅರ್ಥ. ತಲೆ ಕೆಡಿಸ್ಕೋಬೇಡಿ. ಇದು ಏನು ದೊಡ್ಡ ವಿಷಯನೇ ಅಲ್ಲ ಹೇಳಬೇಕು ಅಂದರೆ. ನಿಮಗೆ ಮತ್ತೊಬ್ಬರು ನೋಡಿ ಜಲಸಿ ಆಗ್ತಾ ಇದೆ, ಅವ್ರ ಥರ ಇಲ್ಲಲ್ಲ ಅನ್ನೋ ಒಂದು ಯೋಚನೆ ಕಾಡ್ತಾ ಇದೆ, ಇದಕ್ಕೆ ಏನು ಪರಿಹಾರ ಅಂದರೆ ಒಂದೇ ಪರಿಹಾರ, ನೀವು ಯಾವತ್ತಿಗೂ ಬೇರೆಯವ್ರನ್ನ ಫೋಕಸ್ ಮಾಡಬೇಡಿ.
ನಿಮ್ಮ ಲೈಫ್ ಬಗ್ಗೆ ಗಮನ ಕೊಡಿ. ನಿಮ್ಮನ್ನು ನೀವು ಹೆಚ್ಚಾಗಿ ಬೆಳೆಯೋಕೆ ಪ್ರಯತ್ನ ಪಡಿ. ಅವ್ರಂಗೆ ಇದ್ದರೆ ಚೆನ್ನಾಗಿರ್ತಿತ್ತು, ಅದೊಂದು ಯೋಚನೆ ಅಷ್ಟೇ. ಬಟ್ ಅದರಿಂದ ಏನಿದೆ ಏನಿದೆ ಹೇಳಿ? ನಿಮಗೇನಾದ್ರು ಕಷ್ಟ ಆದಾಗ ಅದೇನಾದ್ರು ಹೆಲ್ಪ್ ಮಾಡುತ್ತಾ? ನಿಮ್ಮನ್ನೇನಾದ್ರು ಜೀವನದಲ್ಲಿ ಮುಂದೆ ತೊಗೊಂಡು ಹೋಗುತ್ತಾ? ಇಲ್ಲ. ನೀವು ತಲೆಯನ್ನು ಉಪಯೋಗಿಸಿ ಏನು ಕೆಲಸ ಮಾಡ್ತೀರಲ್ವ, ಅದೇ ನಿಮ್ಮ ಜೀವನದಲ್ಲಿ ಮುಂದೆ ಬರೋ ಥರ ಮಾಡುತ್ತೆ ಹೊರತು ನೀವು ಸಣ್ಣ ಇದ್ದೀರಾ ದಪ್ಪ ಇದ್ದೀರಾ ಅದು ಮ್ಯಾಟ್ರೇ ಅಲ್ಲ ಹೇಳಬೇಕು ಅಂದರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಎಲ್ರಿಗೂ ಒಬ್ಬೊಬ್ರು ಇಷ್ಟವಾಗಿರೋ ಹೀರೋ ಇದ್ದೇ ಇರ್ತಾನೆ. ನಾನು ಕೆಲವೊಬ್ಬರನ್ನ ಹೀರೋಗಳನ್ನ ತುಂಬಾ ಇಷ್ಟಪಡ್ತೀನಿ. ಆದರೆ ಇದಕ್ಕೂ ಮೀರಿ ಹೋಗ್ತಾರೆ ಕೆಲವೊಬ್ಬರು. ಹೇಗೆ ಅಂದರೆ, ಅವರು ಹೇರ್ ಸ್ಟೈಲ್ ಹೆಂಗಿದೆಯೋ ಹಾಗೆ ಅವರು ಮಾಡಿಸ್ಕೊಳ್ಳೋದು, ಮತ್ತು ಅವರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ನಡೀತಾರೆ, ಯಾವ ರೀತಿ ಬಟ್ಟೆ ಹಾಕ್ತಾರೆ, ಇವರು ಅದನ್ನೇ ಮಾಡ್ತಾ ಇರ್ತಾರೆ. ನಂದೊಂದು ಪ್ರಶ್ನೆ ಏನು ಅಂತಂದರೆ, ನೀವೇನಾರು ಅದನ್ನು ಮಾಡ್ತಾ ಇದ್ದರೆ ಆ ಹೀರೋ ನೀವಾಗ್ತೀರ, ನೀವು ಅನ್ನೋ ವ್ಯಕ್ತಿನೇ ಇರಲ್ಲ ಅಲ್ಲಿ, ರೈಟ್? ಆ ಒಂದು ಜಾಗಕ್ಕೆ, ನಿಮ್ಮ ಒಂದು ಜಾಗಕ್ಕೆ ಆ ಒಬ್ಬ ಹೀರೋ ಬಂದು ಕೂತ್ಕೊತಾನೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಪ್ರವೀಣ್ ಅಂತ ಅಂದ್ಕೊಳ್ಳಿ, ರೈಟ್? ಪ್ರವೀಣನೇ ಇಲ್ಲ ಅಲ್ಲಿ. ನೀವು ಮತ್ತೊಬ್ಬರು ಹೀರೋ ಥರ ಅವ್ರ ಥರನೇ ಮಾತಾಡ್ತೀರಾ, ಅವ್ರ ಥರನೇ ಬಟ್ಟೆ ಹಾಕ್ತೀರಾ, ಅವ್ರ ಥರನೇ ಕಟ್ಟಿಂಗ್ ಮಾಡ್ತೀರಾ, ಮತ್ತು ಅವ್ರ ಥರ ಸ್ಟೈಲಲ್ಲೇ ಮಾತಾಡ್ತೀರಾ ಅಂತಂದರೆ ಪ್ರವೀಣ ಎಲ್ಲಿ ಆಗಿದ್ರೆ? ಪ್ರವೀಣನ ಒರಿಜಿನಲ್ ಸ್ಟೈಲಲ್ಲಿ, ಅವನ ಒಂದು ಒರಿಜಿನಲ್ ಆ್ಯಕ್ಟಿವಿಟೀಸಲ್ಲಿ, ಅವನ ಒಂದು ಒರಿಜಿನಲ್ ಕಾಸ್ಟ್ಯೂಮಲ್ಲಿ, ಹೇರ್ ಕಟ್ಟಿಂಗಲ್ಲಿ ಇಲ್ಲ, ಎಲ್ಲ ನಾಪತ್ತೆ ಆಗಿಬಿಡುತ್ತೆ. ಹಾಗಾಗಿ ಇದೇನಂದರೆ ತುಂಬ ಡೇಂಜರ್ ಇದು. ನಿಮ್ಮನ್ನು ನಿಮ್ಮನ್ನು ನೀವೇ ಕಳ್ಕೊತೀರ. ಈ ಒಂದು ಪ್ರಪಂಚದಲ್ಲಿ ನಿಮ್ಮ ಒಂದು ಐಡೆಂಟಿಟಿನೇ ಇರಲ್ಲ. ನೀವೇನಾದ್ರು ಈ ಥರ ಏನಾದ್ರು ಮಾಡಿದರೆ, ನಿಮ್ಮ ಒಂದು ಕ್ಯಾರೆಕ್ಟರ್ಗೆ ಮತ್ತೊಂದು ಕ್ಯಾರೆಕ್ಟರ್ನ ಕೂರಿಸ್ಕೊಂಡ್ರೆ ನಿಮ್ಮ ಒಂದು ಐಡೆಂಟಿಟಿನೇ ಇರಲ್ಲ ಈ ಒಂದು ಪ್ರಪಂಚದಲ್ಲಿ. ಹಾಗಾಗಿ ನೀವು ಯಾರು ಯಾರಿಗೆ ಆಗಬೇಕಾಗಿಲ್ಲ, ನೀವು ನೀವಾದರೆ ಸಾಕು ಅಷ್ಟೇ.